ಇರ್ತಕ್ಕಂಥ ಲ್ಯಾಂಡ್ ಆರ್ಮಿ ಅಂದ್ರೆ ಭೂಸೇನಾ ನಿಗಮ ಅಂತಕ್ಕಂಥ ಸಂಸ್ಥೆ ಏನಿದೆ, 1 ಕೋಟಿ ರೂಗಳ ಹಣವನ್ನ ತೆಗೆದುಕೊಂಡು ಅರ್ಧಂಬರ್ಧ ಕೆಲಸವನ್ನ ಮಾಡಿ ಇವತ್ತು ಮರಗಳು ಮತ್ತೆ ಅನೈತಿಕ ಚಟುವಟಿಕೆಗಳ ತಾಣ ಆಗಿರ್ತಕ್ಕಂಥ ಕಟ್ಟಡ ಇಲ್ಲೇ ಇದೆ. ಇವತ್ತು ನಮ್ಮ SC ST ಮಕ್ಕಳು ಹಂದಿಗೂಡಿನಲ್ಲಿರ್ತಕ್ಕಂಥ ಕಟ್ಟಡದಲ್ಲಿ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಮಕ್ಕಳಿಗೆ ಬಂದಿದೆ. ಸುಮಾರು ಬಾರಿ ನಾವು ಹೋರಾಟವನ್ನ ಮಾಡಿ ದಯವಿಟ್ಟು ನಮ್ಮ SC ST ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿ ನಿವೇಶನವನ್ನು ಬೇಕು, ನಮಗೆ ವಿದ್ಯಾರ್ಥಿ ನಿಲಯ ಬೇಕು, ದಯವಿಟ್ಟು ಆ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಅಂತ ಹೇಳಿದ್ರೆ ಇವತ್ತುವರೆಗೂ ಸಹ ಜಿಲ್ಲಾಡಳಿತ ಆಗಲಿ ತಾಲೂಕು ಆಡಳಿತ ಆಗಲಿ ಇವತ್ತು ಕಣ್ಣಿದ್ದು ಕೂಡ್ರಂತೆ ವರ್ತನೆ ಮಾಡ್ತಾ ಇರೋದ್ರಿಂದ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದೇ ಅಲ್ಲದೆ ಈ ಭಾಗದಲ್ಲಿ ಹೆಚ್ಚಾಗಿ PUC ಮಾಡ್ತಕ್ಕಂಥ ಹೆಣ್ಣು ಮಕ್ಕಳು SLC ಮುಗಿದ ತಕ್ಷಣ PUC ಹೋಗ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಕನಿಷ್ಠ ಯಾವುದು ಸಹ ಹಾಸ್ಟೆಲ್ ಸಹ ಇಲ್ಲ. ಬಹುತೇಕ ಮಾಲೂರು, ಕೋಲಾರ ಈ ಕಡೆಗೆ ಬಸ್ಸುಗಳಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಮಾಸಿಯಲ್ಲಿ ಒಳ್ಳೆ ಸರ್ಕಾರಿ ಕಾಲೇಜು, ಹೆಣ್ಣು ಮಕ್ಕಳು ಬಹುತೇಕ ಹೆಣ್ಣು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಅವರಿಗೆ ಒಂದು ವಿದ್ಯಾರ್ಥಿ ನಿಲಯ ಬೇಕು, ಹೆಣ್ಣು ಮಕ್ಕಳಿಗೆ ಕಾಲೇಜು ವಿದ್ಯಾರ್ಥಿ ನಿಲಯ ಬೇಕಂತಕ್ಕಂಥ ಒಂದು ಎರಡನೇ ಹಕ್ಕನ್ನ ನಾವು ಮನ್ನಣೆ ಮಾಡಿದೀವಿ. ಅದೇ ಅಲ್ಲದೆ ಮಾಸ್ತಿ ಸರ್ವೆ ನಂಬರ್ 525ರಲ್ಲಿ 62 ಎಕರೆ 16 ಗುಂಟೆ ಜಮೀನಿದೆ. ಅದರಲ್ಲಿ ಕನಿಷ್ಠ ಪಕ್ಷ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಮತ್ತು ಅಂಬೇಡ್ಕರ್ ಗ್ರಂಥಾಲಯಕ್ಕೆ ಒಂದು 5 ಎಕರೆ ಜಮೀನನ್ನು ಮಂಜೂರು ಮಾಡಬೇಕು ಅಂತೇಳಿ ನಾವು ತಾಲೂಕು ಆಡಳಿತದ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದೀವಿ. ಅದೇ ಅಲ್ಲದೆ ಮಾಸ್ತಿ ಪಾಳ್ಯ ಗ್ರಾಮದಲ್ಲಿರ್ತಕ್ಕಂಥ ದಲಿತರಿಗೆ ಮಂಜೂರಾಗಿರ್ತಕ್ಕಂಥ ಸ್ಮಶಾನದ ಜಾಗವನ್ನ ಇವತ್ತು ಯಾರೋ ಒಬ್ಬ ಪ್ರಭಾವಿ ವ್ಯಕ್ತಿಗಳು ಒತ್ತುವರಿಯನ್ನ ಮಾಡಿಕೊಂಡಿದ್ದಾರೆ. ಇವತ್ತು ದಲಿತರು ಸತ್ತಿರ್ತಕ್ಕಂಥ ಹೆಣಗಳನ್ನ ಹೂಳ್ಲಿಕ್ಕೂ ಸಹ ಜಾಗ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ಮಾಸ್ತಿ ಹೋಬಳಿ ಪಾಳ್ಯ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ಈ ಕೂಡಲೇ ಪಾಳ್ಯ ಗ್ರಾಮದಲ್ಲಿರ್ತಕ್ಕಂಥ ಸ್ಮಶಾನವನ್ನ ಸರ್ವೆ ಮಾಡಿಸಿ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತೇಳಿ ಒಂದು ಹಕ್ಕೊತ್ತಾಯವನ್ನ ಮಾಡಿದ್ವಿ. ಅದೇ ಅಲ್ಲದೆ ಏನಿವತ್ತು ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 350ರಲ್ಲಿ ಸರ್ಕಾರಿ ಖರಾಬ್ ತೋಪು ಅಂತಿದೆ, 5 ಎಕರೆ 19 ಗುಂಟೆ. ಇವತ್ತು ಆ ಖರಾಬ್ ತೋಪನ್ನ ಬೇಕಾಬಿಟ್ಟಿಯಾಗಿ ಎಲ್ರಿಗೂ ಸಹ 9 10 ಅನ್ನು ಮಾಡಿ ಖಾತೆಗಳನ್ನು ಮಾಡಿ ಗ್ರಾಮ ಪಂಚಾಯತಿಯವರು ಬಹಳಷ್ಟು ಅಕ್ರಮದಲ್ಲಿ ತೊಡಗಿದ್ದಾರೆ. ಇಲ್ಲಿ ಮಾಡಿರ್ತಕ್ಕಂಥ ಈ ಖಾತೆಗಳನ್ನು ಮತ್ತು 9 10 ಅನ್ನು ವಜಾ ಮಾಡಬೇಕು, ಸರ್ಕಾರದ ಸೊತ್ತನ್ನ ಸರ್ಕಾರ ವಶಕ್ಕೆ ಪಡಿಬೇಕು ಅಂತೇಳಿ ನಮ್ಮ ಹಕ್ಕೊತ್ತಾಯಗಳನ್ನ ಮಂಡಿಸ್ತಾ ಈ ಒಂದು ಹೋರಾಟವನ್ನ ಮಾಡ್ತಾ ಇದೀವಿ. ಈ ಒಂದು ಹೋರಾಟ ಇವತ್ತಿಗೆ ಸೀಮಿತ ಆಗೋದಿಲ್ಲ. ಇವತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಯನ್ನ ಬಗೆಹರಿಸುವವರೆಗೂ ಸಹ ನಾವು ಹೋರಾಟವನ್ನ ಬಿಡೋದಿಲ್ಲ. ಇವತ್ತು ನಮ್ಮ ದುಡ್ಡನ್ನ ನುಂಗಿ ನೀರು ಕುಡಿದಿರ್ತಕ್ಕಂಥ ಲ್ಯಾಂಡ್ ಆರ್ಮಿ ಇಲಾಖೆಯವರು ಏನಿದ್ದಾರೆ ಅವ್ರ ಮೇಲೆ ಈ ಕೂಡಲೇ ದಲಿತ ದೌರ್ಜನ್ಯ ಪ್ರಕರಣ ಸಹ ದಾಖಲಾಗಬೇಕು. ಅವ್ರ ಮೇಲೆ ಅಟ್ರಾಸಿಟಿ ಆಕ್ಟ್ ಏನಿದೆ ಅದನ್ನ ಕೇಸನ್ನು ದಾಖಲಿಸಬೇಕು. ಮತ್ತೆ ಸರ್ಕಾರಿ ಸೊತ್ತನ್ನ ನುಂಗಿ ನೀರು ಕುಡಿದಿರ್ತಕ್ಕಂಥವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಬೇಕು ಅಂತೇಳಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿಯನ್ನ ಮಾಡ್ತೇನೆ. ದಯವಿಟ್ಟು ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಕರೆಸಲಿಕ್ಕೆ ಪ್ರಯತ್ನ ಪಡಿ. ದಯವಿಟ್ಟು ಇಲ್ಲದೆ ಹೋದ್ರೆ ಹಂತ ಹಂತವಾಗಿ ನಾವು ಬೇರೆ ಉಗ್ರ ಹೋರಾಟವನ್ನ ಮಾಡಲಿಕ್ಕೆ ನಾವು ತೀರ್ಮಾನವನ್ನ ಮಾಡಿದ್ದೀವಿ. ಬಂಧುಗಳೇ, ದಯವಿಟ್ಟು ನಾವು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತಾ ಇದ್ದೀವಿ. ದಯವಿಟ್ಟು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇಲ್ಲಿಗೆ ಬರೋವರೆಗೂ ಸಹ ನಾವು ಹೋರಾಟವನ್ನು ಯಾವುದೇ ಕಾರಣಕ್ಕೂ ಸಹ ನಿಲ್ಲಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ.